So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಾರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ ನಿಮಗೆ ಒಂದು ಬೆಸ್ಟ್ ವೆಬ್ಸೈಟ್ ಬಗ್ಗೆ ತಿಳಿಸ್ಕೊಡ್ತನು. ಈ ಒಂದು ವೆಬ್ಸೈಟ್ ಬಂದುಬಿಟ್ಟು ನಿಮ್ಮ ತಮ್ನೇಲ್ನಾಗೆಲ್ಲ ನೋಡಿದ್ರಿ, ಕೆಲವೊಂದಿಷ್ಟು ಡಾಟ್ ಡಾಟ್ ಇಟ್ಕೊಂಡು ಒಂದು ಇಮೇಜನ್ನ ಕ್ರಿಯೇಟ್ ಮಾಡ್ತಾರೆ. ಅಂದ್ರೆ ಅವು ಟ್ರೆಂಡಿಂಗ್ ಇಮೇಜ್ ಆಗಿರ್ಬೋದು, ಯಾವುದಾದ್ರೂ ಒಂದು ಮೆಸೇಜ್ ಕೊಡುವಂಥ ಇಮೇಜ್ ಆಗಿರ್ಬೋದು. ಇದು ಅತ್ತಲ್ಲ, ಬೇಕಾದ್ರೆ ನೀವು ನಿಮ್ಮ ಒಂದು ಫೋಟೋನ ಅಪ್ಲೋಡ್ ಮಾಡಿ ಅವುಗಳನ್ನ ಕೂಡ ನೀವು ಡಾಟ್ ಡಾಟ್ ಇಟ್ಕೊಂಡು ಒಂದು ಕ್ರಿಯೇಟಿವಿಟಿನಲ್ಲಿ ನೀವು ಕಲೆಕ್ಟ್ ಮಾಡ್ಬೋದು. ಒಂದು ಡ್ರಾಯಿಂಗ್ನ ನೀವು ಅಲ್ಲಿ ಅಂದ್ರೆ ಜನ್ರೇಟ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ವೆಬ್ಸೈಟ್ನಾಗ ಈ ಥರ ನೀವು ಮಾಡ್ಬೋದು. ಈ ಒಂದು ವೆಬ್ಸೈಟ ಭಾಳ ಬೆಂಕಿ ಐತೆ ಅಂತ ಹೇಳ್ತೀನಿ. ಮತ್ತು ಇದು ಭಾಳಷ್ಟು ಮಂದಿ ಇನ್ಸ್ಟಾಗ್ರಾಮ್ನಾಗ ಕಮೆಂಟ್ ತುಂಬ ನೋಡ್ಬೋದು ನೀವು. ಈಗ ನನ್ನ ಭಾಳಷ್ಟು ಮಂದಿ ಕಮೆಂಟ್ನ ಓಪನ್ ಮಾಡಿ ನೋಡಿದಾಗ ಅಲ್ಲಿ ಕೆಲವೊಂದಿಷ್ಟು ಡ್ರಾಯಿಂಗ್ನ ಬಿಡಿಸ್ತಾರೆ ಡಾಟ್ ಡಾಟ್ ಇಟ್ಕೊಂಡು. ಅದೆಲ್ಲ ಅವರು ಬಿಡ್ಸಂಗಿಲ್ಲ. ಅವರು ಒಂದು ವೆಬ್ಸೈಟ್ನಾಗ ಹೋಗ್ಬಿಟ್ಟು ಅಲ್ಲಿ ಕಾಪಿ ಮಾಡ್ಕೊಂಡು ಆ ಒಂದು ಕಮೆಂಟ್ ಸೆಕ್ಷನ್ದಾಗ ಹೋಗಿ ಪೇಸ್ಟ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಈ ಥರ ಏನು ಪೇಸ್ಟ್ ಮಾಡ್ತಾರಲ್ಲ, ಅದು ಈ ಥರ ಒಂದು ಅಟ್ರಾಕ್ಟ್ ಆಗುವಂಥ ಒಂದು ಇಮೇಜಿನಲ್ಲಿ ತೋರಿಸ್ತೈತೆ ನಮಗೆ. ಇದನ್ನು ನೀವು ಮಾಡ್ಬೋದು, ನಾನು ಮಾಡ್ಬೋದು. ಅದು ಹೆಂಗೆ ಮಾಡೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತಾನೆ. ಈ ಒಂದು ವಿಡಿಯೋನ ಪೇಷನ್ಸಿಂದ ಪೂರ್ತಿಯಾಗಿ ನೋಡಿರಿ. ಇವತ್ತಿನ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಏನಾದ್ರು ಇಷ್ಟ ಆತಪ್ಪ ಅಂದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಇವತ್ತಿನ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ಸ್ ಸರ್ಕಲ್ನಾಗೂ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಗೊತ್ತಾಗಲಿ ಹೆಂಗೆ ಏನು ಅಂತೇಳಿ ಈ ಒಂದು ಟ್ರಿಕ್. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಮೊದಲಿಗೆ ಬಂದುಬಿಟ್ಟು ನಾನು ನಾನು ಒಂದು ಡಿಸ್ಕ್ರಿಪ್ಷನ್ ಕೆಳಗೆ ಲಿಂಕ್ ಕೊಟ್ಟನ. ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಒಂದು ಹೋಮ್ ಪೇಜ್ ಓಪನ್ ಆಗತ್ತಿ. ಆ ಒಂದು ಹೋಮ್ ಪೇಜ್ನ ನಾನು ಕೂಡ ಓಪನ್ ಮಾಡಿ ತೋರಿಸ್ತಾನೆ. ಬೇಕಾದ್ರೆ ಆ ಒಂದು ವೆಬ್ಸೈಟ್ ಹೆಸರು ಹೇಳ್ಬಿಡ್ತಾನೆ, ತಿಳ್ಕೊಂಬಿಡ್ರಿ. ಇಲ್ಲೇ dotted picture for Instagram comments ಅಂತ ಕೊಟ್ಟಿರ್ತಾನೆ. ಅಂದ್ರೆ ಇದೊಂದು ವೆಬ್ಸೈಟ್ ಹೆಸರು ಇದೆ. ಈ ಒಂದು ವೆಬ್ಸೈಟ್ ಹೆಸರು ಬಂದುಬಿಟ್ಟು ಇಲ್ಲಿ ನೋಡ್ಬೋದು, dotted picture for Instagram comments ಅಂತೇಳಿ. ಈ ಎರಡು ವೆಬ್ಸೈಟ್ ಒಳಗೆ ಯಾವ್ದು ಬೇಕಾದ್ರೂ ಓಪನ್ ಮಾಡಿರಿ, ಎರಡು ಒಂದೇ ವೆಬ್ಸೈಟ್. ನಾನು ಒಂದೇ ವೆಬ್ಸೈಟ್ ಓಪನ್ ಮಾಡಿದ್ನಿ ಆಗಲೇ, ಈಗ ಎರಡನೇ ವೆಬ್ಸೈಟ್ನ ಓಪನ್ ಮಾಡತ್ತೀನಿ. ಇಲ್ಲಿ ನೀವು ನೋಡ್ಬೋದು, ಎರಡನೇ ವೆಬ್ಸೈಟ್ನಾಗ ಬಂದುಬಿಟ್ಟು ಇಲ್ಲಿ ಕೆಲವೊಂದಿಷ್ಟು ಆ್ಯಟಿಟ್ಯೂಡ್ ಕೊಟ್ಟಿರ್ತಾನೆ. ಅಂದ್ರೆ ಮೇನ್ ಮೇನ್ ಇಮೋಜಿಗಳು ಇರ್ತಾವೆ ಅದಕ್ಕೆ ನಿಮಗೆ ನೀವು ಒಂದು ಕೀವರ್ಡ್ನ್ಯಾಗ ಆ ಒಂದಷ್ಟು ಇಮೋಜಿಗಳನ್ನು ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದಷ್ಟು ಸ್ಟಿಕರ್ಸ್ ಆಗಿರ್ಬೋದು. ಆ ಒಂದಷ್ಟು ಸ್ಟಿಕರ್ಸ್ಗಳನ್ನ ರ್ಯಾಂಡಮ್ ಆಗಿ ಅವ ಚೂಸ್ ಮಾಡಿ ಇಲ್ಲಿ ಒಂದು ಇಮೇಜ್ನ ಕ್ರಿಯೇಟ್ ಮಾಡಿರ್ತಾನೆ, ಡಾಟ್ ಡಾಟ್ ಅಂತೇಳಿ, ಡಾಟ್ ಡಾಟ್ ಇಟ್ಕೊಂಡು. ಇಲ್ಲಿ ನೀವು ನೋಡ್ಬೋದು. ಇದನ್ನು ನಾವು ಯಾವ ಥರ ಇಟ್ಕೊಳ್ಳೋದು, ನಮ್ಮ ಒಂದು Instagram ಕಮೆಂಟ್ ಸೆಕ್ಷನ್ದಾಗ ಯಾರಿಗೆ ಯಾವ ಥರ ಇದನ್ನು ನಾವು ಪೇಸ್ಟ್ ಮಾಡೋದು ಅಂತೇಳಿ ಕೇಳೋದಾದ್ರೆ, ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಸೈಡ್ ಒಂದು ಸೈಡ್ ಕೊಟ್ಟಿರ್ತಾನೆ, ಕಾಪಿ ಕೊಟ್ಟಿರ್ತಾನೋ, ಇನ್ವರ್ಟ್ ಕೊಟ್ಟಿರ್ತಾನೋ, ಎಡಿಟ್ ಕೊಟ್ಟಿರ್ತಾನೆ. ಇನ್ವರ್ಟ್ ಅಂದ್ರೆ ಅಂದ್ರೆ ಈಗ ಇಮೇಜ್ ಏನೈತ್ಲೆ ಇದು, ಈ ಒಂದು ಇಮೇಜ್ ಈಗ ಒಳಗಿಂದ ಡಾಟ್ ಡಾಟ್ ಕೊಟ್ಟಿರ್ತಾನೆ, ಇನ್ವರ್ಟು ಮತ್ತು ಔಟ್ವರ್ಟು ಕೊಟ್ಟಿರ್ತಾನೆ. ನಮಗೆ ಒಳಗಿಂದ ಎಡಿಟಿಂಗ್ ಮಾಡಿ ಕೊಟ್ಟಿರ್ಬೇಕು ಏನು ಹೊರಗಿಂದ ಎಡಿಟಿಂಗ್ ಮಾಡಿ ಕೊಟ್ಟಿರ್ಬೇಕು ಅಂತ ಕೇಳ್ತಾನೆ. ಇಲ್ಲಿ ನೀವು ನೋಡ್ಬೋದು, ಅದನ್ನ ಒಂದು ಸಲ ಟ್ಯಾಪ್ ಮಾಡ್ತಾನೆ. ಈ ಥರ ನಿಮ್ಗೆ ಆ ಒಂದು ಐಡಿಯಾ ಒಂದು ಬತ್ತೀಗ. ನಾ ಈಗ ಅದ್ರ ಮ್ಯಾಗ ಕ್ಲಿಕ್ ಮಾಡಿದ ತಿಳ್ಕೊರಿ, ಈ ಥರ ತೋರ್ಸತಿ. ಅದ್ರ ಮ್ಯಾಗ ಇನ್ನೊಂದು ಸಲ ಕ್ಲಿಕ್ ಮಾಡಿ ತಿಳ್ಕೊರಿ, ನಮ್ಗೆ ಈ ಥರ ತೋರ್ಸತಿ. ನಿಮಗೆ ಯಾವ ಒಂದು ಇಮೇಜ್ ಬೇಕಲ್ಲ ಆ ಒಂದು ಇಮೇಜನ್ನ ಇಲ್ಲಿ ಕಾಪಿ ಮಾಡ್ಕೋಬೋದು. ಕಾಪಿ ಹೆಂಗೆ ಮಾಡೋದಪ್ಪ ಅಂದ್ರೆ ಅದ್ರ ಮ್ಯಾಲೆ ಕೊಟ್ಟ ನೋಡ್ಬೋದು ನೀವು ಇಲ್ಲಿ ಕಾಪಿ ಅಂತೇಳಿ. ಅದನ್ನ ನೀವು ಕಾಪಿ ಮಾಡಿದ್ರಪ್ಪ ಅಂದ್ರೆ ಕಾಪಿ ಆಗೈತಿ, ಅಲ್ಲಿ ರೈಟ್ ಮಾರ್ಕ್ ಬರತ್ತೆ. ನೀವು ಹೋಗ್ಬಿಟ್ಟು Instagram ಕಮೆಂಟ್ ಸೆಕ್ಷನ್ದಾಗ ನೀವು ಯಾರಿಗೆ ಬೇಕಾದ್ರೂ ಅದನ್ನು ಹೋಗ್ಬಿಟ್ಟು ಕಮೆಂಟ್ ಮಾಡ್ಬೋದು, ಅಂದ್ರೆ ಪೇಸ್ಟ್ ಮಾಡ್ಬೋದು.
ಸೊ ಫ್ರೆಂಡ್ಸ್, ಈ ಥರ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸಾಕಷ್ಟು ಬರ್ತಾವೆ. ನಿಮಗೆ ಬೇಕಂದ್ರೆ ನೀವು ಸ್ವಂತ ಮಾಡ್ಕೋಬೋದು. ಇಲ್ಲಿ ಇಲ್ಲಿ ಮತ್ತೆ ನೋಡ್ಬೋದು, ಇಲ್ಲಿ ಒಂದು ಡಾಲ್ ಕೊಟ್ಟಾನು, ಮತ್ತು ಫ್ರೀ ಫೈರ್ದು ಕೊಟ್ಟಾನು, ಹಂಗೆ ವರ್ಲ್ಡ್ ಕೊಟ್ಟಾನು. ಇವು ಒಂದಿಷ್ಟು ಇಮೇಜ್ಗಳು ಹಂಗೆ ಅರ್ಥ ಆಗವಲ್ಲು. ಸೊ ಫ್ರೆಂಡ್ಸ್, ಬಟರ್ಫ್ಲೈ ಇದಾವೆ. ಸೊ ಫ್ರೆಂಡ್ಸ್, ಈ ಒಂದು ವೆಬ್ಸೈಟ್ನಾಗ ಹಂಗೆ ಹುಡ್ಕೋತ ಹೋದ್ರೆ ಭಾಳ ಸಿಗ್ತಾವೆ. ಸದ್ಯಕ್ಕೆ ಈ ಒಂದು ವೆಬ್ಸೈಟ್ ಬಗ್ಗೆ ನಾ ನಿಮ್ಗೆ ತಿಳಿಸ್ಕೊಟ್ಟಂಥ ಮಾಹಿತಿ ಇಷ್ಟ. ಈ ಒಂದು ವೆಬ್ಸೈಟ್ ನಿಮ್ಗೆ ಹೆಂಗೆ ಅನಿಸ್ತಿ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಇಂಥದ್ದು ಒಂದು ಬೆಸ್ಟ್ ವೆಬ್ಸೈಟ್ ಆಗಿರ್ಬೋದು, ಬೆಸ್ಟ್ ಅಪ್ಲಿಕೇಶನ್ ಆಗಿರ್ಬೋದು, ಏನಾರು ಬೇಕಾದ್ರೆ ಕಮೆಂಟ್ ಮಾಡಿರಿ. ಮುಂದಿನ ಒಂದು ವಿಡಿಯೋದಾಗ ಅದ್ರ ಬಗ್ಗೆ ತೊಗೊಂಬರ್ತೀನಿ ಹುಡ್ಕ್ಯಾಡ್ಕೊಂಡು. ನೀವು ಮಾಡುವಂಥ ಕೆಲಸ ಎಲ್ಲ ಹೇಳಿದಂಗೆ ಆಗಳೆಲ್ಲ ಹೇಳಿರ್ತಾನೆ. ಈ ಒಂದು ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು ಅಂತೇಳಿ. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗೂ ಶೇರ್ ಮಾಡ್ಬೇಕು. ಇಷ್ಟು ಮಾಡಿದ್ರಪ್ಪ ಅಂದ್ರೆ ನನಗೆ ನೀವು ಮಾಡುವಂಥ ಒಂದು ದೊಡ್ಡ ಉಪಕಾರ ಅಂದ್ರೆ ಇದೇನಂತ. ಸೊ ಫ್ರೆಂಡ್ಸ್, ಮತ್ತೆ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ.